ನಮಸ್ಕಾರ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ ಕೂಡ. ನಾನಿವತ್ತು ಒಂದು ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ, ತುಮಕೂರು ಉತ್ಸವ ಅಂತ ಹೇಳಿ ವಿಡಿಯೋ. ನಾವು ಸಂಡೇ ಆಗಿರೋದ್ರಿಂದ ಎಲ್ಲರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಗಾಜಿನ ಅರಮನೆಗೆ ಹೋಗಿದ್ವಿ. ತುಮಕೂರು ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಇದೆ ಗಾಜಿನ ಅರಮನೆ, ಓಕೆನಾ. ಅಲ್ಲಿ ಅವತಾರ ಸೃಷ್ಟಿ ಮಾಡಿದರು, ಅದನ್ನು ನೋಡ್ಕೊಂಬರ್ಬೇಕು ಅಂತ. ಬಟ್ ಅದು ಮಾರ್ನಿಂಗ್ ತೆಗ್ದಿರಲಿಲ್ಲ, ಈವ್ನಿಂಗ್ ಅಂತೆ ಓಪನ್ ಇರೋದು. ಸೊ ಅದಕ್ಕೆ ಮತ್ತೆ ಕರ್ಕೊಂಬಂದ್ಬಿಟ್ರು ನಮ್ಮ ಮನೆಯವ್ರು, ತುಂಬ ಬೇಜಾರಾಯಿತು. ಅದಕ್ಕೆ ನಿನ್ನೆ ಹೋಗಿದ್ವಿ ನಾವು, ಕರ್ಕೊಂಡು ಹೋಗಿದ್ದರು ನಮ್ಮ ಮನೆಯವರು. ಹೋಗ್ತಾ ಇರ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ಸಾಂಗ್ ಹಾಕಿದ್ರಪ್ಪ, ಉತ್ತರ ಕರ್ನಾಟಕ ಸಾಂಗು ಹೆಂಗಿತ್ತು ಗೊತ್ತಾ, ಕೇಳೋಕೆ ಸಖತ್ತು ಮಜಾ ಆಯ್ತು. ಅದು ಯಾವುದ್ಯಾವುದೋ ಸಾಂಗ್ ಹಾಕಿದ್ರು, ಕೇಳೋಕೆ ಚೆನ್ನಾಗಿತ್ತು. ನಾನು ನಮ್ಮ ಮನೆಯವ್ರು ಹೋಗಿದ್ವಿ. ಹಂಗೆ ನಾನು ಒಂದಷ್ಟು ಕ್ಲಿಪ್ಪಿಂಗನ್ನು ತೊಗೋತಿದ್ದೆ, ನಮ್ಮ ಮನೆಯವ್ರು ಬೈತಾಯಿದ್ರು, ಆದರೂ ಕೂಡ ಬಿಟ್ಟಿಲ್ಲ. ನೆನಪಿಗಿರುತ್ತೆ ಸುಮ್ಮನಿರು ಅಂಥೇಳಿ ವೀಡಿಯೋಸನ್ನು ತಕ್ಕೊಂಡೆ. ಅವ್ರು ಮುಂದೆ ಮುಂದೆ ಹೋಗ್ತಾಯಿದ್ರು, ನೀನು ಬೇಗ ಬಾ, ಇಲ್ಲಾಂದರೆ ಇಲ್ಲೇ ಕೂಡಾಕ್ಬಿಡ್ತಾರೆ ನಿನ್ನನ್ನು ಅಂತ ಹೇಳ್ತಾಯಿದ್ರು. ಏ ಹೋಗು, ನಾನು ನಿಧಾನ ನೋಡ್ಕೊಂಡು ಬರ್ತೀನಿ, ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ, ಎಲ್ಲೋ ಬೇರೆ ಕಡೆ ಬಂದಿದ್ದಂಗೆ ಫೀಲ್ ಆಗ್ತಾಯಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ನಿಧಾನಕ್ಕೆಲ್ಲ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ನಾನು ಬರ್ತಾಯಿದ್ದೆ. ಎಲ್ಲರೂ ನನ್ನೇ ನೋಡ್ತಿದ್ರು, ನಾನು I don't care ಅಂತ ಏನೂ ಕೇರ್ ಮಾಡಲಿಲ್ಲ, ನನ್ನ ಪಾಡಿಗೆ ನಾನು ವೀಡಿಯೋಸ್ ಮಾಡ್ಕೊಂಡು ಬಂದೆ. ಆ ಒಂದು ಸ್ಥಳ ಕತ್ಲಲ್ಲಿ ಸಖತ್ತಾಗಿ ಕಾಣಿಸ್ತಿತ್ತು. ಈ ಲೈಟ್ ಬೆಳಕಿಗೆ ನಿಮ್ಗೆ ಅಷ್ಟು ಫೀಲ್ ಅನಿಸಲ್ಲ, ಬಟ್ ನಾನು ಅಲ್ಲಿ ಒಳಗಡೆ ಹೋಗಿದ್ನಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ನಾವು ಅವತಾರ್ ನೋಡೋದಕ್ಕೆ ಹೋಗಿದ್ವಿ ಅಂದರೆ ಅದು ತುಂಬಾ ಖುಷಿಯಾಗುತ್ತೆ. ನೋಡಿ, ಇದೆಲ್ಲ ಸಖತ್ತಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಬಣ್ಣಗಳನ್ನ ವರ್ಣಿಸೋದಕ್ಕೆ ಸಾಲಲ್ಲ, ಅಷ್ಟು ಬಣ್ಣಗಳು ಕತ್ತಲಲ್ಲಿ ನಾವು ನೋಡಿದಾಗ ಎಷ್ಟು ಚೆನ್ನಾಗಿ ಮಜವಾಗಿರುತ್ತೆ ಅಲ್ವಾ. ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ಒಂದು ಮಾತಿಲ್ಲ ಅದರಲ್ಲಿ, ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಕೆರೆ ಹತ್ರ ಇದಿರುವಂಥದ್ದು ಅಮಾನಿ ಕೆರೆ ಅಂತ ಇದೆ, ಅಲ್ಲಿ ನಿಯರ್ ಇರುವಂಥದ್ದು ಇದು. ಹಲಿಗೆಗಳ ಮೇಲೆ ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ಹತ್ಕೊಂಡು ಹೋಗ್ಬೇಕಾದ್ರೆ ನಾನಿರೋ ಸೈಜಿಗೆ ಎಲ್ಲಿ ಮುರ್ಕೊಂಡು ಬೀಳುತ್ತೋ ಅಂತ ಮೀಟ್ರ್ ಆಫಾಗಿ ಹೋಗ್ಬಿಟ್ಟಿತ್ತು. ಆದರೂ ಕೂಡ ರೀ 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 ಅಂದ್ಕೊಂಡು ನಮ್ಮ ಮನೆಯವ್ರ ಕೈ ಹಿಡ್ಕೊಂಡೆ ನಿಧಾನಕ್ಕೆ ಹತ್ಬಿಟ್ಟು ಹೋಗಿ ನಿಧಾನಕ್ಕೆ ಇಳಿದ್ಬಿಟ್ಟು ಬಂದೆ. ಸದ್ಯ ಬದುಕ್ತು ಬಡ ಜೀವ ಅಂತ ಹೇಳಿ ಆಯಿತಾ. ಅದಾದಮೇಲೆ ಎಲ್ಲ ನಮ್ಮ ಮನೆಯವ್ರು ಬೈತಾನೆ ಇದ್ದಾರೆ, ಬಾರೆ ಇಲ್ಲೇ ಇರಬೇಡ ಬಾ ಅಂತ ಬೈತಾನೆ ಇದ್ದಾರೆ. ಸೊ ನಾನು ಇಲ್ಲಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಅವ್ರು ಬೈಯೋದೆಲ್ಲ ಎಲ್ಲರೂ ಕೇಳಿಸ್ಕೊಬಿಡ್ತಾರೆ ಅಂತ ಮ್ಯೂಟ್ ಮಾಡಿದ್ದೀನಿ, ಓಕೆನಾ. ಅವ್ರ ಪಾಡಿಗೆ ಅವ್ರು ಮಾತಾಡ್ತಿದ್ರು, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಎಲ್ಲ ಫೋಟೋಶೂಟೆಲ್ಲ ಮಾಡ್ಕೋತಾ ಇದ್ದಾರೆ ಅಲ್ಲಿ ಅವತಾರ ಹತ್ರ ಎಲ್ಲ. ನನಗೆ ಎಷ್ಟು ಸಾಧ್ಯ ಅಷ್ಟು ನಾನು ವೀಡಿಯೋಸನ್ನು ಶೂಟ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ನಿಮಗೆಲ್ಲರಿಗೂ ತೋರಿಸೋಣ ಹೇಗಿತ್ತು ಅವತಾರ, ಇದು ಲೈಟಿಂಗ್ಸ್ ಎಲ್ಲ ಹೇಗಿತ್ತು ಅಂತ ನಿಮಗೂ ತೋರಿಸೋಣ ಅಂತ ಆಸೆ ಆಯಿತು. ಅದಕ್ಕೆ ನಾನು ವಿಡಿಯೋವನ್ನು ಮಾಡಿಕೊಂಡೆ. ನಮ್ಮ ಮನೆಯವ್ರ ಕೈ ಬೈಸ್ಕೊಂಡು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ. ನೀವೆಲ್ಲರೂ ದೂರ ದೂರ ಇದ್ದೀರ ಅಲ್ವಾ, ನಿಮಗೆಲ್ಲರಿಗೂ ಇಲ್ಲಿಗೆ ಬರೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ನನ್ನ ಮೊಬೈಲಿಂದನೇ ನೀವೆಲ್ಲರೂ ನೋಡಲಿ ಅಂತ ನಾನು ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಓಕೆನಾ. ನೋಡಿ, ನನ್ನ ಬಿಟ್ಬಿಟ್ಟು ಹೆಂಗೆ ಹೋಯ್ತಿದ್ದಾರೆ, ಹೆಂಡ್ತಿನ ಜೊತೇಲಿ ಕರ್ಕೊಂಡು ಹೋಗೋದಲ್ಲ, ನಿಂದಿದೇ ಗೋಳು ಬಾ ನೀನು ಅಂತೇಳಿ ಬಿಟ್ಬಿಟ್ಟು ಹೋಯ್ತವ್ರೆ. ನನ್ನ ಪಾಡಿಗೆ ನಾನು ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ಇಂಥ ಗಂಡನೂ ಇರ್ತಾರಾ, ಹೆಂಡ್ತಿನ ಜೊತೇಲಿ ಕರ್ಕೊಂಡು ಹೋಗ್ಬೇಕು. ನೋಡಿದ್ರೆ ಇವ್ರು ಕರ್ಕೊಂಡೇ ಹೋಯ್ತಿಲ್ಲ ನೋಡಿ, ಏನು ಮಾಡೋದು. Thank you so much. ಗಿಡ ಮರ ಎಲ್ಲ ಚೆನ್ನಾಗಿದೆ ಒಂಥರ. ಇದು ಅದು ಡಿಸೈನೇ ಚೆನ್ನಾಗಿದೆ. ನಂಗೆ ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬ ಚೆನ್ನಾಗಿದೆ. ಮೇಲೆ ಸ್ಟೆಪ್ಸ್ ಮೇಲೇನೂ ಹೋಗಿ ನಾನು ವಿಡಿಯೋ ಮಾಡಿಕೊಂಡೆ, ಸಾಧ್ಯ ಆದಷ್ಟು ವಿಡಿಯೋ ಮಾಡಿಕೊಂಡೆ ನಾನು. ಬಟ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಮ್ಮ ಮನೆಯವ್ರು ಬಿಡಲಿಲ್ಲ. ಬೇಗ ನಡಿ, ಬೇಗ ನಡಿ, ಬೇಗ ನಡಿ, ಕ್ಲೋಸ್ ಆಗುತ್ತೆ ಅಂತ ತುಂಬ ಅರ್ಜೆಂಟ್ ಮಾಡಿಬಿಟ್ರು. ಯಾರಿಗೂ ಈ ಥರ ಹಸ್ಬೆಂಡ್ ಇರಬಾರ್ದಪ್ಪ, ಎಲ್ಲೇ ಹೋದರೂ ಒಂದು ಸ್ವಲ್ಪ ನೆಮ್ಮದಿಯಾಗಿರೋ ಅಂತ ಹಸ್ಬೆಂಡ್ ಸಿಗಬೇಕು. ನಡಿ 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 ಅಂತೀರಿ, ಇರಿಟೇಷನ್ ಆಗುತ್ತೆ, ಹೋಗಿದ್ದು ಕೂಡ ಯೂಸ್ ಆಗೋಲ್ಲ, ಎಂಜಾಯ್ ಮಾಡೋದಕ್ಕಾಗಲ್ಲ ಅಲ್ವಾ. ನನಗೂ ಹಂಗೆ ಅನಿಸ್ತು, ಬೈಕೊಂಡೆ. ಇನ್ನೇನು ಮಾಡೋದು, ಇಷ್ಟಾದರೂ ತೋರಿಸಿದಾರಲ್ವ ಪುಣ್ಯಾತ್ಮ ಅಂದ್ಬಿಟ್ಟು ನೋಡಿಕೊಂಡು ಬಂದೆ. ಫೈನಲಿ ಆ ಡೇ ತುಂಬಾ ಚೆನ್ನಾಗಿತ್ತು. ಒಂದು ಅರ್ಧ ಗಂಟೆ ನಾನು ಅಲ್ಲಿ ಲೈಟಿಂಗ್ಸಲ್ಲಿ ಸ್ಪೆಂಡ್ ಮಾಡಿದ್ನೇನೋ ಗೊತ್ತಿಲ್ಲ, ಅರ್ಧ ಗಂಟೆ ಪ್ರೀಶಿಯಸ್ ಟೈಮ್ ಆಗಿತ್ತು ನನಗೆ. ಮತ್ತು ಇಲ್ಲಿ ಬರುವಾಗ ಏನು ಅಂಗಡಿ ಎಲ್ಲ ಇತ್ತು, ಬಳೆ ಸರ ಇನ್ನೇನೇನೋ ಬಟ್ಟೆ ಅಂಗಡಿ ಏನೇನೋ ಇತ್ತು. ಹಾಗೆಯೇ ಇಲ್ಲಿ ಬುಲೆಟ್ ಶೂಟ್ ಇತ್ತು. ನಾನು ನೋಡಿದೆ ರೀ, ನಾನು ಶೂಟ್ ಮಾಡಲಾ ಅಂತಂದಿದ್ದಕ್ಕೆ 50 ರುಪೀಸ್ ತೊಗೊಂಡು ಎಷ್ಟೋ ಬುಲೆಟ್ ಹಾಕಿದ್ರು ಅದು. ಹೊಡಿ ಅಂತ ಹೇಳಿದ್ರು, ನೋಡೋಣ ಹೊಡಿ, ಅದೇನು ಹೊಡಿತೀಯ ಹೊಡಿ ಅಂತ ಹೇಳಿದ್ರು. ಗನ್ ಹಿಡ್ಕೊಳಕ್ಕೆ ನನಗೆ ಬರ್ತಿರ್ಲಿಲ್ಲ, ಇನ್ನೇನು ಬುಲೆಟ್ ಹೊಡಿಯೋದು. ಅವರೇ ಹೇಳ್ಕೊಟ್ರು, ಬ್ರದರ್ ಅಂಕಲ್ ಅವರೇ ಹೇಳ್ಕೊಟ್ರು. ಈ ಗನ್ ಹೇಗೆ ಹಿಡ್ಕೊಬೇಕು ಅಂತಲೂ ಕೂಡ ಅವರೇ ಹೇಳ್ಕೊಟ್ರು, ನನಗೆ ಬರ್ತಿರ್ಲಿಲ್ಲ. ನನ್ನ ಆರ್ಮಿ ತಮ್ಮಗಳು, ಅಕ್ಕ ನೀನು ಬಾ ಅಕ್ಕ ಯುದ್ಧ ಮಾಡೋಕ್ಕಿಲ್ಲಿ ಅಂತ ಕರೀತಾರೆ. ನೋಡಿದೆ ಅವರೇನೋ ನೋಡ್ಕೊಂಡು, ನಮ್ಮ ಅಕ್ಕಂಗೆ ಗನ್ ಇಡೋಕ್ಕೆ ಬರಲ್ಲ, ಇನ್ನೇನು ಯುದ್ಧ ಮಾಡ್ತಾಳೆ ಅಂತ ಅನ್ಕೋಬೋದು. ಓಕೆನಾ, ಸಾರಿ. ಓಕೆನಾ, ನೋಡಿ ಹೇಗೆ ನಾನು ಹೊಡಿತೀನ ಇಲ್ವಾ ಅಂತ ಕಂಡುಹಿಡೀರಿ. ಓಕೆನಾ, ಯಾವ ಬಲೂನ್ ನಾನು ಹೊಡಿತೀನಿ ಅಂತ ಕಂಡುಹಿಡೀರಿ, ಕಮೆಂಟ್ ಮಾಡಿ ಯಾವ ಬಲೂನ್ ಹೊಡೆದೆ ಅಂತ ಕಮೆಂಟ್ ಮಾಡಿ. ಓಕೆನಾ, ಹೊಡೆದಿದ್ದೀನಿ, ಯಾವ ಬಲೂನ್ ಅಂತ ಹೇಳಲ್ಲ, ಹೊಡೆದಿದ್ದೀನಿ ಯಾವುದು ಅಂತ ನೋಡೋಣ. ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿರೋರಿಗೆ ಮಾತ್ರ ನಾನು ಯಾವ ಕಲರ್ ಬಲೂನ್ ಹೊಡೆದೆ ಅಂತ ಗೊತ್ತಾಗುತ್ತೆ. ಓಕೆನಾ, ಕಮೆಂಟ್ ಮಾಡಿ ಯಾವ ಬಲೂನ್ ಅಂತ. ಓಕೆನಾ, ನೋಡಿ ಅವರು ನನಗೆ ನಾ ವಿಡಿಯೋ ಮಾಡ್ಕೋತಿದ್ರಲ್ಲ, ಅದಕ್ಕೆ ಬ್ರದರ್ ನನಗೂ ಎಕ್ಸ್ಟ್ರಾ ಒಂದು ಬುಲೆಟನ್ನು ಹಾಕಿ ಕೊಟ್ಟರು, ಹೊಡೀರಿ ಪರವಾಗಿಲ್ಲ ಅಂತ ಹೇಳಿ. ತುಂಬ ಖುಷಿಯಾಯಿತು. ಎಕ್ಸ್ಟ್ರಾ ಒಂದು ನನಗೆ ಮಾತ್ರ ಕೊಟ್ಟರು, ಖುಷಿ ಆಯಿತು. Thank you ಹೇಳಿಬಿಟ್ಟು ಬಂದೆ, ಕೊನೆಗೂ ಹೊಡೆದ್ಬಿಟ್ಟು ಬಂದೆ. ಹಾಗೆಯೇ ಆಚೆ ಎಲ್ಲ ಬಂದೆ, ತಿರುಗುರಾಟೆಗಳು ಮತ್ತು ಡ್ಯಾನ್ಸಿಂಗ್ ಜೀಪ್ ಎಲ್ಲ ಕೂಡ ಇದ್ವು. ಪ್ರತಿಯೊಂದು ಎಲ್ಲ ನೋಡಿಕೊಂಡು ಬಂದೆ. ಮಕ್ಕಳು ನೋಡಿ ಎಷ್ಟು ಖುಷಿಯಾಗಿ ಆಟಾಡ್ತಿದ್ದಾರೆ, ಅವ್ರ ಖುಷಿನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳು ರಾಟೆನಲ್ಲಿ ಮತ್ತು ಕಾರಲ್ಲಿ. ಮತ್ತು ಅಲ್ಲಿ ಡಕ್ದು ನೀರಲ್ಲಿ ಡಕ್ ಹೋಗೋದು ಅದು ಇತ್ತು. ಅದರಲ್ಲೂ ಪುಟಾಣಿ ಹುಡುಗಿ ಕೂತ್ಕೊಂಡು ಎಂಜಾಯ್ ಮಾಡ್ತಿತ್ತು. ಪ್ರತಿಯೊಂದನ್ನು ಕೂಡ ಹತ್ರದಿಂದ ನೋಡಿ ಮಕ್ಕಳು ಎಂಜಾಯ್ ಮಾಡ್ತಿರೋದು ನೋಡಿ ನಾನಂತೂ ತುಂಬಾ ಎಂಜಾಯ್ ಮಾಡಿಬಿಟ್ಟೆ. ನಿಜವಾಗ್ಲೂ ನಾನು ಚಿಕ್ಕ ಹುಡುಗಿಯಾಗಿದ್ದಿದ್ರೆ ಹೋಗಿ ಆಟಾಡ್ಬೋದಾಗಿತ್ತಲ್ವ ಅಂತ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವ್ರು ಹೋಗಿ ಆಡ್ತೀಯ ನಾನು, ಇಲ್ಲಪ್ಪ ಬೇಡ ನಾನು ಬಿದ್ದೋಗ್ಬಿಡ್ತೀನಿ ಬೇಡ ಅಂತಂದೆ. ಸರಿ ಅಂತ ಆಮೇಲೆ ಎಲ್ಲ ನೋಡಿಕೊಂಡು ನೋಡಿ ಇಲ್ಲಿ ಪುಟಾಣಿ ಹುಡುಗಿ ಆಟ ಆಡ್ತೈತೆ ಡಕ್ಕಲ್ಲಿ, ಎಷ್ಟು ಎಂಜಾಯ್ ಮಾಡ್ತಿದೆ ಆ ಹುಡುಗಿ. ಒಂದೇ ಹುಡುಗಿ ಗೊತ್ತಿರೋದು ಎಂಜಾಯ್ ಮಾಡ್ತಿದ್ದೆ. ಮತ್ತು ಆ ಕಡೆ ಜಾರಬಂಡಿ ಆಡ್ತಿದ್ರು ಮಕ್ಕಳು, ಸೈಡಲ್ಲಿ ಏನೋ ಒಂದಿದೆ, ಅಲ್ಲಿ ಜಾರಬಂಡಿ ಆಡ್ತಾಯಿದ್ರು.
ಅದನ್ನು ಕೂಡ ನೋಡ್ಕೊಂಬಂದ್ವಿ. ಟ್ರೈನ್ ಎಲ್ಲ ಇದೆ, ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದಿರುತ್ತೆ. ಬಟ್ ಮಕ್ಳು ಎಂಜಾಯ್ಮೆಂಟ್ ನೋಡೋದಕ್ಕೆ ಸಿಗೋದಿಲ್ಲ ಅಲ್ವಾ? ಮಕ್ಳು ಎಂಜಾಯ್ ಎಷ್ಟು ಚೆನ್ನಾಗಿ ಮಾಡ್ತಾ ಇರ್ತಾರೆ ಅಲ್ವಾ? ನೋಡಿ, ಅಲ್ಲಿ ಮಗು ಹತ್ಕೊಂಡು ಹೋಗ್ತಾ ಇದೆ. ತುಂಬಾ ಚೆನ್ನಾಗಿತ್ತು ಈ ಒಂದು ಟೈಮ್. ನಾನು ತುಂಬಾ ಖುಷಿಪಟ್ಟೆ. ನೋಡಿ, ಇದು ಏನಂತಾರೆ ಇದನ್ನು ಗೊತ್ತಿಲ್ಲ, ಹಡಗು, ಹಿಂಗೆ ಮೇಲೆ ಕೆಳಗೆ ಹೋಗೋ ಹಡಗು ಅಲ್ವಾ? ಇದರಲ್ಲೂ ಕೂಡ ಆಟ ಆಡ್ತಿದ್ದಾರೆ ಎಲ್ಲ, ಆಲ್ಮೋಸ್ಟ್ ಮಕ್ಕಳೇ ಆಟ ಆಡ್ತಿದ್ದಾರೆ. ಮತ್ತು ಇನ್ನೇನು ಎಕ್ಸಿಬಿಷನಿಗೆ ಬಂದಿದ್ದೀವಲ್ವ, ಏನಾದ್ರು ಕೊಡಿಸು ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರು ಏನು ಕೇಳಿದ್ರು 70 ರುಪೀಸ್ 70 ರುಪೀಸ್ ಅಂದರು. ಸೊ ಅದಕ್ಕೆ ಬಜ್ಜಿ ತೊಗೊಂಬಂದ್ಬಿಡು ಅಂದರೆ ಬಜ್ಜಿ ಒಂದು ಪ್ಲೇಟ್ ತೊಗೊಂಬಂದರು. ಬಜ್ಜಿ ಒಂದು ಪ್ಲೇಟು 3 ಬರುತ್ತೆ ಬಜ್ಜಿ, ದಪ್ಪ ಬಜ್ಜಿ 3 ಪ್ಲೇಟ್ ಕೊಟ್ಟರು. ಅದು ಏನು ಇಷ್ಟು ಹಿಂಗೆ ಸುರಿದ್ರೆ ಎಣ್ಣೆ.
ಫೈನಲಿ ಏನೋ ಒಂದು ತಿಂದ್ಕೊಂಡು ನಮ್ಮ ಮನೆ ಕಡೆ ನಾವು ಬಂದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತು ಒಂದು ವಿಡಿಯೋದ ಮಾಹಿತಿ. Bye, thank you, good night, bye.